ನಮಸ್ಕಾರ, ನನ್ನ ಹೆಸರು ಸ್ಫಟಿಕ ಅಂತ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಕುಮಾರಪಟ್ನಮಲ್ಲಿ ಹೀಲರಾಗಿ ವರ್ಕ್ ಮಾಡ್ತಿದ್ದೀನಿ. ನಾನು ಬಸವ ಆಕ್ಯೂ ಅಕಾಡೆಮಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಕಾಗಲ್ಲ. ನಾನು ಯಾವಾಗಲೂ ಅವರಿಗೆ ಸರ್ಗೆ ಚಿರಋಣಿಯಾಗಿರ್ತೀನಿ. ನಾನು ಯಾಕೆ TEMಗೆ ಸೇರಿದೆ, ಅಕಾಡೆಮಿಗೆ ಸೇರಿದೆ ಅಂತಂದರೆ, ಈಗ 2 ಇಯರ್ಸ್ ಬ್ಯಾಕು ನನ್ನ ಮಗಳು 4 ಇಯರ್ಸ್ ಇದ್ದಾಗ ಅವರು ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಿತ್ತು. ಅಂದರೆ ಪ್ರತಿ 15 ಡೇಸ್ಗೊಂದ್ಸರಿ ಅವಳಿಗೆ ಜಾಸ್ತಿ ಆಂಟಿಬಯೋಟಿಕ್ಕೇ ಹಾಕಿಸ್ತಾ ಇದ್ವಿ. ಅವಳಿಗೆ ಆಂಟಿಬಯೋಟಿಕ್ ಹಾಕಿಸಿ ಹಾಕಿಸಿ ತುಂಬ ವೀಕ್ ಆಗಿಬಿಟ್ಲು. 1 ಇಯರಲ್ಲಿ ತುಂಬ ಸಫರ್ ಮಾಡಿಬಿಟ್ಲು. ಆವಾಗ ನಾನು ಏನು ಮೆಡಿಸಿನ್ ಇಲ್ದೇ ಏನು ಮಾಡ್ಬೋದು ಅಂತ ಸರ್ಚ್ ಮಾಡಿದಾಗ ನನಗೆ ಬಸವ ಆಕ್ಯೂ ಅಕಾಡೆಮಿನಲ್ಲಿ ಅವಕಾಶ ಸಿಕ್ತು. ಅದಕ್ಕೆ ಮುಂಚೆ ನನಗೆ seedtherapy ಅಂದರೆ ಗೊತ್ತಿರಲಿಲ್ಲ, Colortherapy ಗೊತ್ತಿರಲಿಲ್ಲ, ಮತ್ತು Accupressure ಅದೆಲ್ಲ ಗೊತ್ತಿರಲಿಲ್ಲ. ಆಮೇಲೆ ನನ್ನ ಸರ್ನ ಸಹಾಯದಿಂದ ಇವಾಗ ಎಲ್ಲ ಕಲಿತು ನಮ್ಮನೇಲಿ ಔಷಧಿ ಮುಕ್ತವಾಗಿದೆ ಎಲ್ಲರೂ. ಇವಾಗ ಯಾವುದೇ ಥರ ಡ್ರಗ್ಸ್ ಯೂಸ್ ಮಾಡ್ತಾಯಿಲ್ಲ. ಸೊ ಅದಕ್ಕೋಸ್ಕರ ನಾವು ಬಸವ ಆಕ್ಯೂ ಅಕಾಡೆಮಿಗೆ ಮತ್ತು ಟೀಮ್ಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಕಾಗಲ್ಲ. Thank you so much. Thank you academy. Thank you.